ಅವಳು ಧಾರವಾಡದ ಹೆಣ್ಮಗಳು, ಬೆಂಗಳೂರಿನ ಗಂಡು ಹುಡುಗ. ಇವರಿಬ್ಬರ ಪ್ರೇಮ್ ಕತಿ ನಾನು ನಿಮ್ಗೆ ಹೇಳಕ್ ಹೊಂಟೇನಿ. ಏನಂದ್ರೆ ಧಾರವಾಡ ನಗರದ ಬಹಳ ಸುಂದರವಾದ ಹದಿಹರೆಯದ ಯುವತಿಯಕ್ಕಿ ತನ್ನ ಹತ್ತನೇ ತರಗತಿಯ ನಂತರ ಬದುಕು ಕಟ್ಕೊಳಕ ಮಲೆನಾಡಿಗೆ ಹೋಗ್ತಿರ್ತಾಳ. ಶಿಕ್ಷಕ ವೃತ್ತಿಯನ್ನ ಪ್ರಾರಂಭಿಸ್ತಾಳ. ಆಕೆ ವಿದ್ಯಾರ್ಥಿಗಳು ಬುಡಕಟ್ಟು ಮತ್ತು ಸಮುದಾಯದ ಜನರ ಜೋಡಿ ಕೆಲಸ ಮಾಡ್ಬೇಕಂತ ಆಕಿಗೆ ಆಸೆ. ಹಂಗ ಆಕಿ ಅಲ್ಲಿ ಶುರು ಮಾಡ್ತಾಳೆ ಕೆಲಸ ಮಾಡಕ. ಅಲ್ಲೇ ಕೊಂಕಣಿ, ಮರಾಠಿ ಮಿಶ್ರಿತ ಭಾಷೆ, ಧನಗರ್ ಗೌಳಿ ಸಮುದಾಯದವ್ರ ಜೊತೆ ಮತ್ತೆ ಸಿದ್ದಿ ಕುಣಬಿ ಜನರ ಜೊತೆ ಕೆಲಸ ಮಾಡ್ತಿರ್ತಾಳೆ. ಅಲ್ಲೇನಂತಂದ್ರೆ ಸಿದ್ದಿಗಳು ಕೊಂಕಣಿ ಮಾತಾಡ್ತಿರ್ತಾರ, ಧನಗರ್ ಗೌಳಿ ಜನ ಮರಾಠಿ ಮಾತಾಡ್ತಿರ್ತಾರೆ. ಎರಡೂ ಕೂಡಿ ಏನಾಗ್ಬಿಟ್ಟಾವ ಅಂದ್ರೆ ಕೊಂಕಣಿ ಮರಾಠಿ ಮಿಶ್ರಿತ ಕೊಂಕಣಿ ಅಂತ. ಅದ ಭಾಷೆನ ಆಕಿ ಕಲಿಯಬೇಕಾಕೈತಿ, ಕಲಿತಾಳ, ಹೆಂಗೂ ಗುದ್ದಾಡ್ತಾಳ. ಯಾಕಂದ್ರೆ ಬದುಕು ಕಟ್ಕೋಬೇಕಲ್ಲ, ಅಷ್ಟೊಂದು ಸರಳ ಆಗಿರಂಗಿಲ್ಲ ಆಕಿಗೆ. ಅದನ್ನೆಲ್ಲ ಆಕಿ ಖಂಡಿತವಾಗಿ ಮಾಡೇ ಮಾಡ್ತಿರ್ತಾಳೆ. ಅದ ಹೊತ್ತಿಗೆ ಏನಾಗ್ತದಂತಂದ್ರೆ ಆ ಶಾಲೆ ಇಂಪ್ರೂವ್ ಆದಂಗೆ ಆದಂಗೆ ಅಲ್ಲಿ ಜನ, ದನಗರ್ಗೌಳಿ ಜನರು ಮತ್ತು ಆದಿವಾಸಿಗಳು ಈ ಒಂದು ಶಿಕ್ಷಣಕ್ಕೆ ಬಹಳಷ್ಟು ಆಸಕ್ತಿ ತೋರಿಸ್ಕೊಂತು ಹೋಗ್ತಾರೆ. ಅದ ಹೊತ್ತೊಳಗೆ ಈ ಹೆಣ್ಮಗಳು ಅಕ್ಕಿ ಜೊತೆ ಇದ್ದವ್ರು ಕೆಲವರೆಲ್ಲ ಸೇರ್ತಾರ. ಆಮೇಲೆ ಒಂದು ಯೇಸು ಸಭೆ ಅಂತ ಹೇಳಿ ಒಂದು ದೊಡ್ಡ ಸಂಸ್ಥೆ ಇರ್ತೈತಿ, ಐತಿ, ಈಗೂ ಐತಿ. ಲಕ್ಷಾಂತರ ಕೋಟ್ಯಾಂತರ ಮಕ್ಕಳಿಗೆ ಅವರು ಶಿಕ್ಷಣದ ಮೂಲಕ, ಸಮಾಜ ಸೇವೆ ಮೂಲಕ ಬದುಕನ್ನು ಕೊಟ್ಟಂತಹ ಯೇಸು ಸಭೆಯಲ್ಲಿ ಇವಳು ಕೂಡ ಒಬ್ಬಳಾಗಿ ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡಿರ್ತಾಳೆ. ಆ ಸಮಯದೊಳಗೆ ಇಲ್ಲ ಒಂದು ಒಳ್ಳೆ ಶಾಲೆ ಕಟ್ಟಿಡಬೇಕು ಅಂಥೇಳಿ ಶಾಲೆ ಕಟ್ಟಡ ಪ್ರಾರಂಭ ಆಗ್ತೈತಿ. ಒಂದು ಕರ್ಗನ್ಕೊಪ್ಪ ಅಂತೇಳಿ ಒಳ ಮುಂದೊಂದು ಹಳ್ಳಿ ಊರಾಗ ತಾಲೂಕ್ ಪ್ಲೇಸ್ ಒಳಗೆ ಆಗ್ತಿರ್ತೈತಿ. ಆ ಕಟ್ಟಡ ಕಟ್ಟಾಗ ಬೆಂಗಳೂರಿಂದ, ಮಂಗಳೂರು ಕಡೆಯಿಂದ ಒಳ್ಳೊಳ್ಳೆ ಇಂಜಿನಿಯರ್ಸು, ಆಳ್ ಮಕ್ಕಳು, ಆಳು ಕಾಳು ಮಕ್ಕಳು ಅಲ್ಲಿಂದ ಬರ್ತಾರೆ. ಯಾಕಂದ್ರೆ ಬಿಲ್ಡಿಂಗ್ ಭಾಳ ವಿಶೇಷವಾಗಿ ಆಗಿರ್ಬೇಕಾಗಿರ್ತೈತಿ. ಅದು ಕ್ರಿಶ್ಚಿಯನ್ಸ್ ಮಷಿನರೀಸು ಆದಂಥ ಯೇಸು ಸಭೆಯವರು ಕಟ್ತಿರುವಂಥ ಮನೆ, ಒಂದು ಶಾಲೆ ಕಟ್ಟಡ ಅದು. ಅಲ್ಲಿ ಏನಾಗ್ತೈತಿ ಅಂದರೆ ಎಲ್ಲ ಶಿಕ್ಷಕಿಯರು ಆಲ್ಮೋಸ್ಟ್ ಒಂದು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ವಯಸ್ಸಿನವರ ಇರ್ತಾರೆ ಹೆಚ್ಚು ಕಡಿಮೆ. ಈ ಹೆಣ್ಮಗಳು ಅಲ್ಲಿ ಕೆಲಸ ಮಾಡ್ತಿರ್ತಾಳೆ. ಚಂದ ಚಂದ ಗಂಡು ಹುಡುಗರು ಈ ಹುಡುಗಿಯರು ನೋಡೋದು, ಟೀಚರ್ಸ್ ನಗೋದು. ಯಾಕಂದ್ರೆ ಅವಕ್ಕೆ ತಾಯಿ ತಂದೆ ದಿಕ್ಕಿರಂಗಿಲ್ಲ, ಇವಕ್ಕೂ ತಾಯಿ ತಂದೆ ದಿಕ್ಕಿರಲ್ಲ. ಒಂದು ಜಂಗ್ ಒಂದು ದೊಡ್ಡ ಜಂಗಲ್ ಒಳಗಿರ್ತಾರೆ. ಅವರು ಮನೆ ಮಠ ಬ ಬಿಟ್ಟು ಬಂದಾರೆ, ಇವರು ಮನೆ ಮಠ ಬಿಟ್ಟು ಬಂದಾರೆ. ತಮ್ಮ ನೋವು ನಲಿವುಗಳನ್ನು ಹಂಚ್ಕೊಳಾಕ, ಸುಖ ದುಃಖ ಹೇಳಾಕ, ಕೇಳಾಕ, ನಗಾಕ, ಅಳಾಕ ಒಂದು ಸ್ನೇಹಿತರ ಅನ್ನೋದು ಬೇಕಲ್ಲ. ಆ ಸ್ನೇಹಿತರು ಇವರು ಅಲ್ಲಲ್ಲಿ ಆಗಿರ್ತಾರ.
ಅಂತ ಹೊತ್ತೊಳಗ ಒಂದ್ಸರಿ ಏನಾಗ್ತೈತಿ, ಒಬ್ಬ ಭಾಳ ಚಲುವ, ಕಪ್ಪಗ ದಪ್ಪಗ ಮಸ್ತ್ ಇರ್ತಾನೆ, ಇಪ್ಪತ್ತೆರಡು ವರ್ಷದವ, ಇನ್ನೊಬ್ಬ ಎತ್ತರಗ ಹೈಟಾಗಿ ಮಸ್ತ್ ಇರ್ತಾನ. ಎಲ್ಲ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಒಳಗಿನವ್ರು ಇರ್ತಾರೆ. ಈ ಹೆಣ್ಮಕ್ಳು ಅಷ್ಟೇ, ಟೀಚರ್ಗಳು ಇಪ್ಪತ್ತೆರಡು ವರ್ಷನವ್ರ ಒಳಗೆ ಇರ್ತಾರೆ. ಅದ್ರಾಗ ಒಬ್ಬಾಕಿ ಕಷ್ಟ ಮಣ್ಣು ಮೂಗಿನ ಒಬ್ಬ ಕೃಷ್ಣ ಸುಂದರಿ ಧಾರವಾಡದಾಕಿ, ಭಾಳ ಒರಟು ಹೆಣ್ಮಗಳು, ದಬಾ ದಬಾ ನಡೆಯುವುದು, ಹೆಂಗೆ ಬೇಕಾಗ ಮಾತಾಡೋದು, ಯಾಕ್ಲಾ ಏನ್ಲಾ ಅನ್ನೋದು. ಈಕೆ ಮಾತು ಈಕೆ ನಡವಳಿಕೆ ಅವ್ರ ಖರೇನ ಒಂದು ವಿಚಿತ್ರ ಅನ್ಸಿರ್ತೈತಿ. ಯಾಕಂದ್ರೆ ಅಲ್ಲಿ ಕೆಲ್ಸಕ್ಕೆ ಬಂದ್ರೆಲ್ಲ ಮಂಗಳೂರು ಬೆಂಗಳೂರು ಕಡೆಯಿಂದವರು, ಉತ್ತರ ಕನ್ನಡ ಜಿಲ್ಲೆಯಿಂದ, ಹೊನ್ನಾವರ, ಉಡುಪಿ, ಈ ಕಡೆ ಮಂಗಳೂರು ಆ ಕಡೆಯವರು ಇರ್ತಾರೆ. ಈಕೆ ಒಬ್ಬಕಿನ ವಿಚಿತ್ರ, ಈಕೆ ಭಾಷೆ, ಈಕೆ ನಡೀತಿ, ಈಕೆ ಮಾತು, ಈಕೆ ಕತಿ ಕಡೆಯವ್ರಿಗೆ ವಿಚಿತ್ರ ಅನ್ಸಿದ್ರು ಆಕಿದ ಶುದ್ಧ ಮನುಷ್ಯನ ಒಪ್ಕೊಂಡಿರ್ತಾರೆ. ಅಲ್ಲಿ ಒಬ್ಬವ ಮಂಗಳೂರಿನವ ಈಕಿನ ಪದೇ ಪದೇ ನೋಡುದು, ಆ ಕಪ್ ದಪ್ಪಗೆ ಕಪ್ಪಗಿರುವಂಥವನು ರಾಜು ಅಂತ ಹೇಳಿ ಅವನ ಹೆಸರು ಇರ್ತದೆ. ಆಕಿನ ನೋಡುದು, ಹೆದರಿಕೆನೂ ಇರ್ತೈತೆ ಅವನಿಗೆ ಅಕ್ಕಿ ಮೇಲೆ. ಆದರೆ ಅಕ್ಕಿನ ಬರೀ ನೋಡ್ಕೊಂತ ಇರ್ತಾನೆ. ಆ ಕಣ್ಣೊಳಗೆ ಈಕಿ ಗೊತ್ತಾಗ್ತೈತಿ, ಅವನ ಕಣ್ಣ ಅಕ್ಕಿ ಬೆರಿಕಿರ್ತಾಳ ಅಕ್ಕಿನೂ, ಹೌದ್ಲೇ ಮಗನ ನನಗೆ ಬೆನ್ನ ಹಕ್ಕ ಹತ್ತಾನಿವ, ನನ್ ಬುಟ್ಟಿಗೆ ಹಾಕೊಳಕ ನೋಡತ್ತಾನ ಅಂತ ಈಕಿ ತಿಳ್ಕೊತಾಳ. ಆಕಿದು ಕರ್ನಾಟಕದೊಳಗೆ ಇದ್ರು ಸಮೇತ ಆಕಿ ಮಾತೃ ಭಾಷೆ ಬಂದು ತಮಿಳ್ ಇರ್ತೈತಿ. ಇವ ಏನು ಮಾಡ್ತಾನ, ಅಕ್ಕಿನ ಅಟ್ರಾಕ್ಟ್ ಮಾಡೋ ಸಲುವಾಗಿ ತಮಿಳ್ ಭಾಷೆ ಕಲಿತಾನ ಇವ. ಅಂದ್ರೆ ಬೆಂಗಳೂರಿನಾಗ ಬಂದು ಇದು ಬಂದಿರ್ತಾನ, ಅಟ ಇಟ ತಮಿಳ್ ಭಾಷೆ ಗೊತ್ತಿರ್ತೈತಿ ಇವನಿಗೆ. ತಮಿಳ್ ಕಲಿಯಾಕ ಚಾಲೂ ಮಾಡ್ತಾನೆ. ಕಲ್ತ ಮೆಟ್ ಮೆಲ್ಲಕ ತಮಿಳಾಗ ಮಾತಾಡಕತ್ಕೊಂಡು ಈಕೆ ಅಟ್ರಾಕ್ಟ್ ಆಗ್ತಾಳೆ. ಅಕ್ಕ ಚಲೋ ಆತ್ ಬಿಡ, ನನಗೂ ತಮಿಳ್ ನಮ್ಮೂರ ನಮ್ಮಂಗ ಮಾತಾಡ್ತಾನೋ, ನಮ್ಮವ ಇರ್ಬೇಕಂತೇಳಿ ಈಕೆ ಸ್ವಲ್ಪ ಮಾತಾಡೋದು ಇದು ಮಾಡ್ಕೋತಿರ್ತಾನೆ. ಒಮ್ಮೆ ಏನಾಗ್ತೈತಿ, ಇವ ಈಕೆ ಭಾಷೆ ತಮಿಳ್ ಅಷ್ಟು ಚಂದ ಬರೋದಕ್ಕಿಂತ ಈಕಿ ಕನ್ನಡನೂ ಭಾರಿ ಮಸ್ತ್ ಮಾತಾಡ್ತಾಳ. ಇದಕ್ಕಿದ್ದಂಗೆ ಏನಂತಾನ ಈಕಿಗೆ, ಲೇ ನಿಮ್ಮ ಮೌನ ಅಂಥೇಳಿ, ನಿಮ್ಮ ಮೌನ ಮಸ್ತ್ ಅದಿ ಅಂತೇನೋ ಹೇಳಕ್ ಹೋಗಿ ಈಕಿಗೆ ಮಸ್ತ್ ಗಿಸ್ತ್ ಮುಂದೆ ಕೇಳಂಗಿಲ್ಲ, ನಿಮ್ಮ ಮೌನ ಅಂದಿದ್ದು ಕೇಳ್ಬಿಡ್ತೈತಿ. ಆ ಮಂಗ್ಯಾರ ಮಗನ ನಮ್ಮ ಮೌನ ನೀ ನಮ್ಮವನ ತ ಹೆಸರು ತೆಗಿತೀಯ ಲೇ ತಲೆಗೆಟ್ಟ ಬಾಡ್ಯ ಅಂತೇಳಿ, ಯಾಕಲಾ ಬಾಡ್ಯ ನಮ್ಮವನು ಸಾಬರಿಗೆ ಬರ್ತೀಯ ಅಂತೇಳಿ ಕಸಬರಿಗೆ ತೊಗೊಂಡಲ್ಲಿ ಮೂಲ್ಯಾಗ ಸಾಲ್ಯಾಗ ಕ್ಲಾಸ್ ಒಳಗೆ ಇಟ್ಟಿರ್ತಾರೆ. ಕಸಬರಿಗೆ ತೊಗೊಂಡೆ ನಮ್ಮ ಕ ನಮ್ಮ ನಮ್ಮ ಅವನು ಸಾಬರಿಗೆ ಬರ್ತೀಯ ಅಲ್ಲೇ ಅಂತೇಳಿ ಕಸಬರಿಗೆ ತೊಗೊಂಡೆ ಬೆನ್ನು ಹತ್ತಿ ಬಿಡ್ತಾಳೆ. ಅಲ್ಲಿದ್ದ ಟೀಚರ್ಗಳು ಅವ್ರ ಇವ್ರ ಏ ಇದೇನಾತಿದೆ ಅಂತ, ನಮ್ಮ ಅವನನ್ನ ತಾನೆ ಇವ, ನಮ್ಮ ಅವನನ್ನ ಆಗತ್ತಾನೆ ಇವ ಅಂದ ನನಗೆ, ಇವ್ನು ಬಿಡಂಗಿಲ್ಲ ಇವನ್ ಅಂತೇಳಿ ಓಡಾಡ್ಸಿ ಅವನ ಹೊಡ್ಯಾಕ ನಿಂದಿರ್ತಾಳೆ. ಅಲ್ಲಿಂದ ಮತ್ತೆ ದೋಸ್ತರು ಗೆಳೆಯರು ಎಲ್ಲ ಮತ್ತೆ ಮರನೇ ದಿನ ಎಲ್ಲಾರು ಓಡಿ ಹೋಗ್ಬಿಟ್ಟಿರ್ತಾನವ. ಮರನೇ ದಿನ ಕರೀತಾರ, ಕರೆದು ಒಂದು ಪಂಚಾಯತಿ ಮಾಡ್ತಾರ. ನೋಡು ಎಲ್ಲಾರು ಕೂಡಿದಾಗ ಕೂಡಿ ಮಾತಾಡಿದಾಗ ಖರೆ ಗೊತ್ತಾಕೈತಿ, ಅವ್ನು ಬೇಕಂತ ಏನು ಮಾಡಿರಂಗಿಲ್ಲ. ಅವನ್ಗೆ ತಮಿಳ್ ಭಾಷೆನೂ ಅರ್ಧ ಬರ್ಧ ಬರ್ತೈತಿ, ಈ ಕಡೆ ನಿಮ್ಮ ಕನ್ನಡನೂ ಅವ್ನಿಗೆ ಗೊತ್ತಾಗಂಗಿಲ್ಲ. ನಿಮ್ಮ ಮಂದ್ಯಾಗೇನೋ ನಿಮ್ಮ ಭಾಷೆದಾಗ ಕನ್ನಡದಾಗ ಉತ್ತರ ಕರ್ನಾಟಕದಾಗ ನಿಮ್ಮ ಮೌನ ಅಂತ ಏನೋ ಮಾತಾಡಿದ್ರೆ ಆತ್ಮೀಯರಿಗೆ ಮಾತಾಡ್ತಾರಲ್ಲ ಹಂಗಂತ ತಿಳ್ಕೊಂಡು ಅಂದಾನವ, ಹೆಂಗಾರ ಹೊಟ್ಯಾಗ ಹಾಕೋ ಅವನ ಅಂತೇಳಿ ಇವರೆಲ್ಲರೂ ನನ್ನ ಕಡೆ ಬರ್ತಾರೆ. ನೋಡಿ ಟೀಚರ್, ದಯವಿಟ್ಟು ಅವನನ್ನು ಕ್ಷಮಿಸಿ ಬಿಡಿ ಟೀಚರ್, ನೋಡಿ ಅವನಿಗೆ ನಿಮ್ಮ ಭಾಷೆ ಗೊತ್ತಿಲ್ಲ, ದಯವಿಟ್ಟು ಅವನನ್ನು ನೀವು ಶಿಕ್ಷಿಸುವುದು ಒಳ್ಳೆಯದಲ್ಲ.
ಅವನ ಜೊತೆ ನೀವು ಸ್ನೇಹ ಬೆಳೆಸ್ಕೊಬೇಕು ಅಂತ ಹಂಗಿಂಗೆ ಅವರು ಮಂಗಳೂರು ಭಾಷೆದಾಗ ಅವರು ಕೊರಿತಾರೆ ಈಕಿಗೆ. ಕೊನೆಗೆ ಈಕಿ, ನೋಡ್ರಪ್ಪ ಏನಾರ ಯಾಕೆ ಮಾತಾಡ್ರಿ, ನಮ್ಮ ಅವ್ವಂದು ನಮ್ಮ ಅಪ್ಪನ ಅವನ ಉಸಾಬರಿ ಅಪ್ಪನ ಉಸಾಬರಿಗೆ ಬಂದ್ರಂದ್ರೆ ಮತ್ತೆ ಕಸಬರ್ಗಿನ ಕೈಯಾಗ ಬರ್ತೈತಿ, ಎಲ್ಲಾರು ಹುಷಾರಿ, ಏನಂತ ತಿಳ್ಕೊಂಡ್ರಲ್ಲೇ ನೀವು, ನಮ್ಮ ಮಂದಿನ ನಾವು ಮರ್ಯಾದೆ ಕೊಡಾಕ ತಯಾರು, ಮರ್ಯಾದೆ ಕಳ್ಯಾಕ ಕೊಡಾಕುತ್ತ ನಿಮ್ಮ ಮರ್ಯಾದೆ ಕಳ್ಯಾಕು ತಯಾರು, ನಾವು ನಮ್ಮ ಹುಷಾರಿಗೆ ಬಂದ್ರೆ ಹಂಗ ಬಿಡಂಗಿಲ್ಲ ನಿಮ್ಮನ್ನ ಅಂತೇಳಿ ಆಕಿ ಹೇಳಿ ಬಿಡ್ತಾಳ. ಆಮೇಲೆ ಆತ್ ಬಿಡ್ರಿ ಕ್ಷಮ ಆತು ಅಂತೇಳಿ ಒಬ್ರು ಇನ್ನೊಬ್ರು ಕ್ಷಮಿಸ್ತಾರ. ಅಲ್ಲಿಂದ ಮುಂದೆ ಇವ್ರ ಸ್ನೇಹ ಹಿಂಗ ನಡಿತೈತಿ. ಆತ್ಮೀಯ ಗೆಳೆಯ ಗೆಳತಿಯಾಗಿ ಮೂವತ್ತು ವರ್ಷ ಆದ್ರೂ ಇಬ್ರು ಜೊತೆಯಾಗಿ ಅದಾರ. ಅವನ ಭಾಷೆ ಅವ ಮಾತಾಡ್ತಾನ, ಈಕಿ ಭಾಷೆ ಈಕಿ ಮಾತಾಡ್ತಾಳ. ಒಬ್ರು ಇನ್ನೊಬ್ರಿಗೆ ಕಸಬರ್ಗಿ ತಗೊಂಡು ಹೊಡ್ಸ್ಕೊಳ್ಳುವಂಥದ್ದು ನಡೆದಿಲ್ಲ. ಒಳ್ಳೆ ರೀತಿಯಿಂದ ನಡೆದದ. ಇದೊಂದು ಯಾಕೆ ಅನಿಸ್ತೇನೆಂದ್ರೆ, ಪ್ರೇಮಿಗಳ ದಿನ ಅಂತ ನಾವು ಕರಿತೀವಿ. ಆ್ಯಕ್ಚುಲಿ ವ್ಯಾಲೆಂಟೈನ್ಸ್ ಡೇ ಬಂದ್ಬಿಟ್ಟು ಅದು ಪ್ರೇಮ ಅಂದರೆ ಈ ಥರದ ಪ್ರೇಮ ಅಲ್ಲ, ಅದು ಪವಿತ್ರವಾದ ಪ್ರೇಮ. ವ್ಯಾಲಿಂಗ್ಟನ್ ಅನ್ನುವಂಥದ್ದು ನೇಮ್ ಹೆಸರು ಅದು. ಆತ ತನ್ನ ತನ್ನ ಪ್ರಿಯತಮೆಗಾಗಿ ತನ್ನ ಬದುಕನ್ನೇ ಸಮರ್ಪಣೆ ಮಾಡಿರ್ತಾ ಮಾಡಿರುವಂತಹ ಒಂದು ಕತೆ ಇದು. ಸೊ ಇಲ್ಲಿ ಕೂಡ ನಾ ಯಾಕೆ ನನ್ನ ಆ ಕತೆನ ನೆನೆಸ್ಕೊಳ್ತೀನಿ, ಅವರಿಬ್ಬರ ಕತೆ, ಧಾರವಾಡದ ಹುಡುಗಿ ಮತ್ತು ಮಂಗಳೂರಿನ ಹುಡುಗನ ಕತೆನ ಯಾಕೆ ನೆನೆಸ್ಕೊಳ್ತೀನಿ ಅಂದ್ರೆ, ಇವತ್ತಿಗೂ ಅವರಿಬ್ಬರು ಮದುವೆ ಆಗಿಲ್ಲ, ಆದರೂ ಇಬ್ಬರು ಕೂಡ ಅಷ್ಟೇ ಪ್ರೀತಿಯಿಂದ ಒಬ್ರು ಇನ್ನೊಬ್ರನ್ನ ಸತ್ಕಾರ ಮಾಡ್ತಾರ, ಗೌರವಿಸ್ತಾರ. ಆಮೇಲೆ ಅಷ್ಟೇ ಒಂದು ಪವಿತ್ರವಾದ ಪ್ರೀತಿಯಲ್ಲಿ ಅವರು ಒಂದು ಸಮಾಜಕ್ಕೆ ಆದರ್ಶ ಆಗ್ಯಾರ. ಪ್ರೀತಿ ಅನ್ನೋದು ಸಮಾಜಕ್ಕೆ ಆದರ್ಶ ಆಗಿರಬೇಕು. ಮತ್ತು ಅದು ತಮಾಷೆಯಿಂದ ಶುರುವಾಗಿ ಈಗ ಅತಿ ಆತ್ಮೀಯವಾಗಿ ಬಾಳ್ತಾ ಇದ್ದಾರೆ. ಮತ್ತು ನಾನು GanakaRanga ಸಂಸ್ಥೆಗೆ ನಿಜವಾಗಿಯೂ ಧನ್ಯವಾದ ಸಮರ್ಪ ಸಮರ್ಪಣೆ ಮಾಡ್ತೀನಿ. ಇಂಥ ಒಂದು ಅವಕಾಶ ಅವ್ರು ಕೊಟ್ಟಿರ್ತಾರಲ್ಲ, ನಂಗೆ ಪ್ರತಿ ಸರಿ ಭಾಳ ಖುಷಿ ಆಗ್ತೈತಿ. ಈ ಕತಿ ಕೂಡ ಇದು ನನ್ನ ಅಂತರಾಳದ ಕತಿ, ನನ್ನ ಭಾವನೆಗಳ ಕತಿ, ನಿಜ ಬದುಕಿನ ಕತಿ ಅಂತ ಹೇಳ್ತೀನಿ. ನಿಮ್ಮ ಪ್ರೀತಿಯ ಇಸಬೆಲ್ಲ.